ಆದಂಥ ಈ ಭಾಗದ ಅಧ್ಯಕ್ಷ ಆದಂಥ ಜಯರಾಮಣ್ಣವರ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಒಳ್ಳೆಯದಾಗಲಿ. ಮುಂದಿನ ಇದರಲ್ಲಿ ಅವರಿಗೆ ಒಂದು ಪಕ್ಷದ ಚಿಹ್ನೆಯನ್ನು ಕೊಟ್ಟು ಎಲೆಕ್ಷನ್ ನಿಲ್ಲಿಸಿ ಅವ್ರು ಗೆಲ್ಲೋದಕ್ಕೆ ಒಳ್ಳೇದಾಗಲಿ ಅಂತ ನಾನು ಈ ಭಾಗದ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಎಲ್ಲ ವಾರ್ಡಿನ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಬೆಂಗಳೂರು ಉತ್ತರದ ಉಪಾಧ್ಯಕ್ಷರಾದಂಥ ಜಯರಾಮಣ್ಣನವರ ಹುಟ್ಟುಹಬ್ಬದ ಕಾರ್ಯಕ್ರಮದ ನಿಮಿತ್ತ ಎಲ್ಲಾ ಮೆಡಿಕಲ್ ಕ್ಯಾಂಪ್ ಅರೇಂಜ್ ಮಾಡಿದ್ವಿ. ಆ ಮೆಡಿಕಲ್ ಕ್ಯಾಂಪ್ನಲ್ಲಿ ಎಲ್ಲಾ ರೀತಿಯಾದಂಥ ಹೆಣ್ಮಕ್ಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಚೆಕ್ ಮಾಡುವಂಥದ್ದಿರಲಿ, ಶುಗರ್ ಚೆಕ್ ಮಾಡುವಂಥದ್ದಿರಲಿ, ಜನರಲ್ ಚೆಕಪ್ ಮಾಡುವಂಥದ್ದಿರಲಿ, ಮಧುಮೇಹ ರೋಗಗಳಿಗೆ ಚಿಕಿತ್ಸೆ ಮತ್ತೆ ಟ್ಯಾಬ್ಲೆಟ್ ಕೊಡೋದ್ರಿಂದ ಆದಿಯಾಗಿ ಪ್ರತಿಯೊಂದನ್ನು ಕೂಡ ಅರೇಂಜ್ ಆಗಿದೆ. ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಈ ತರದ ಸಾಮಾಜಿಕ ಕಳಕಳಿ ಉಳ್ಳಂತ ನಾಯಕರು ಎಲ್ಲವನ್ನು ಅರೇಂಜ್ ಮಾಡ್ತಾ ಇರೋದ್ರಿಂದ ಹಲವಾರು ಜನಕ್ಕೆ ಉಪಯೋಗ ಆಗುತ್ತೆ. ಅವರು ಜನ್ಮದಿನ ಆಚರಣೆ ಜೊತೆಗೆ ಹಲವಾರು ಹಿಂದುಳಿದ ವರ್ಗದವರಿಗೆ ಮತ್ತೆ ಯಾವ ಕಡುಬಡತನದಲ್ಲಿರುವಂಥವ್ರಿಗೆಲ್ಲರಿಗೂ ಕೂಡ ಅನುಕೂಲ ಆಗುವಂತ ಇಂಥ ಕಾರ್ಯಕ್ರಮಗಳು ಮಾಡೋದ್ರಿಂದ ಅವರ ಬರ್ತ್ಡೇಗೆ, ಹುಟ್ಟುಹಬ್ಬಕ್ಕೆ ಒಂದು ವಿಶೇಷವಾದಂಥ ಅರ್ಥ ಸಿಗುತ್ತೆ ಅಂತೇಳಿ ನನ್ನ ಮವಿ ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ.
ಹಬ್ಬದ ಅರವತ್ತೊಂದನೇ ವರ್ಷದ ಹುಟ್ಟದ ಹಬ್ಬ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಸುಮಾರು ಮೂವತ್ತು ವರ್ಷದಿಂದ ಸತತವಾಗಿ ಕೆಲಸ ರಾಜಕೀಯ ಮಾಡಿಕೊಂಡು ಪ್ರಯತ್ನ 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 ಪಡ್ತಾನೆ ಇದ್ದಾರೆ. ಆದರೂ ಕೂಡ ಇನ್ನೂ ಆ ಯೋಗ ಅನ್ನೋದು ಬರ್ತಾ ಇಲ್ಲ. ಆದರೆ ನಿನ್ನ ಮುಂದೆ ಆದರೂ ಕೂಡ ಅವ್ರಿಗೆ ಒಂದು ಸ್ಥಾನ ಸಿಕ್ಕಿ ಮುಂದೆ ಒಳ್ಳೇದಾಗಿ ಅವ್ರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಆಯಸ್ ಕೊಟ್ಟು ಕಾಪಾಡಲಿ ಅಂತ ನಾನು ತಮ್ಮಲ್ಲಿ ಎಲ್ಲ ಬೇಡ್ತೀನಿ.
ಐಶ್ವರ್ಯ ಎಲ್ಲವನ್ನು ಅನುಗ್ರಹಿಸಲಿ. ಯಾವಾಗಲೂ ಇದೇ ರೀತಿ ನಗ್ತಾ ನಗ್ತಾ ಇಡೀ ಕ್ಷೇತ್ರದಲ್ಲಿ ಎಲ್ಲರ ಜೊತೆ ಹೋರಾಟ.
ಭಗವಂತ ನನಗೇನ್ ಮಾಡ್ತಾನೆ, ಹುಷಾರ್ ಮಾಡ್ತಾನೆ, ಎಲ್ಲ ನಿನಗೆ ಕೊಡ್ಲಪ್ಪ.
ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಆದಂಥ ಮತ್ತೆ ನಮ್ಮ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಜಯರಾಮಣ್ಣನವರ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ಮಾನ್ಯ ಶ ಜನಪ್ರಿಯ ಶಾಸಕರಾದಂಥ ಗೋಪಾಲಣ್ಣನವರು ಮತ್ತೆ ಎಲ್ಲ ತಂಡ, ಎಲ್ಲ ನಮ್ಮ ಕ್ಷೇತ್ರದ ಜನತೆ ಬಂದು ಶುಭ ಹಾರೈಸ್ತಾ ಇದ್ದಾರೆ. ಅವರಿಗೆ ದೇವರು ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚು ಸೇವೆ ಮಾಡುವಂಥ ಶಕ್ತಿಯನ್ನು ಕೊಡಲಿ, ಮುಂದಿನ ದಿನಗಳಲ್ಲಿ ಅವ್ರು ಮಹಾನಗರ ಪಾಲಿಕೆ ಸದಸ್ಯರಾಗಿ ಆಯ್ಕೆ ಆಗಲಿ ಅಂತ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ ಅವರಿಗೆ. ಜೈ ಶ್ರೀರಾಮ್, ಒಳ್ಳೇದಾಗಲಿ ಜಯರಾಮಣ್ಣವರಿಗೆ.
ನಾಯಕರು, ಬೆಂಗಳೂರು ಉತ್ತರ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರಾದ ಶ್ರೀ ಎನ್ ಜಯರಾಮಣ್ಣನವರು ನಮ್ಮ ಸಹೋದರ ಸಮಾನರು. ಅವರಿಗೆ ಅವರು ಅರವತ್ತು ವಸಂತ ಪೂರೈಸಿ ಅರವತ್ತೊಂದನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆ ಭಗವಂತ ಆಯುಷ್ ಆರೋಗ್ಯ ಸೌಭಾಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಮುಖ್ಯವಾಗಿ ಅವರು ಜನಪರ ಕಾರ್ಯಕ್ರಮಗಳು ನಂಬ್ಕೊಳ್ತಾರೆ. ನಮಗೆ ಸಚಿವ ಮಾಜಿ ಸಚಿವರಾದ ಗೋಪಾಲನವರು ರಾಮ ಆದರೆ ಇವ್ರು ಲಕ್ಷ್ಮಣ ಇದ್ದಂಗೆ, ನಮ್ದೆಲ್ಲ ವಾನರ ಸೇನೆ ಇದ್ದಂಗೆ. ಆ ಸತತವಾಗಿ ಸಾರ್ವಜನಿಕರ ಸಂಪರ್ಕದಲ್ಲಿ ಆರೋಗ್ಯ ಶಿಬಿರಗಳಿರ್ಬೋದು, ಕಾರ್ಯಕ್ರಮಗಳಿರ್ಬೋದು ದುಡಿತಾ ಬರ್ತಿದ್ದಾರೆ. ಇವರಿಗೆ ಮುಂದಿನ ದಿನದಲ್ಲಿ ಅತಿ ಹೆಚ್ಚಿನ ಅಧಿಕಾರ ಸಿಗಲಿ, ಬಿ ಬಿ ಎಂ ಪಿಯ ಸದಸ್ಯರಾಗಲಿ ಅಂತ ಈ ಮೂಲಕ ಆ ಭಗವಂತನ ನಾವೆಲ್ಲ ಕೇಳ್ಕೊಳ್ತೀವಿ.
ಇವತ್ತು ನನ್ನ ಜನ್ಮದಿನ.
ಎಲ್ಲೋ ಒಂದು ಕಡೆ ಜನ್ಮದಿನ ಆಚರಣೆ ಮಾಡಲಿಕ್ಕೆ ಎಲ್ಲೋ ಒಂದು ಕಡೆ ಸಂಕೋಚ ಆದರೂ ಕೂಡ ನಮ್ಮ ಕಾರ್ಯಕರ್ತರು, ಮುಖಂಡರು, ನಮ್ಮ ನಾಯಕರುಗಳೆಲ್ಲವನ್ನೂ ಸೇರಿ ಮಾಡಲೇಬೇಕು ಅಂತೇಳಿ ಈ, ಇಲ್ಲಿ ಹಮ್ಮಿಕೊಂಡಿದ್ವಿ ಶಂಕರ ಮಠದಲ್ಲಿ. ಅದೊಂದು ಅರ್ಥಪೂರ್ಣವಾಗಿರಲಿ ಅಂದ್ಬಿಟ್ಟು ಇವತ್ತು ಕಣ್ಣಿನ ತಪಾಸಣೆ ಇರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಕಿವಿಗೆ ಮಿಷಿನ್ ಕೊಡೋಂತಿರ್ಬೋದು, ಡೆಂಟಲ್ದು ಇರ್ಬೋದು, ಎಲ್ಲವನ್ನೂ ಅಳವಡಿಸಿ ಜನಕ್ಕೆ ಅನುಕೂಲ ಆಗಲಿ, ಒಂದು ಅರ್ಥಪೂರ್ಣವಾಗಲಿ ಅಂದ್ಬಿಟ್ಟು ಎಲ್ಲನೂ ಕರೆಸಿ ಇವತ್ತು ಒಂದು ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಆ ಕ್ಯಾಂಪಲ್ಲಿ ಬಂದದ್ದು ಜನಕ್ಕೆ ಇವತ್ತು ಮಾಡಿರೋದಕ್ಕೆ ಕ್ಯಾಂಪ್ ಒಬ್ಬರಿಗೆ ಐದು ಸಾವಿರ ರೂಪಾಯಿ ಕೊಟ್ಟರು ಮಾಡ್ಲಿಕ್ಕೆ ಆಗೋದಿಲ್ಲ, ಚೆಕ್ ಮಾಡ್ಲಿಕ್ಕೆ ಅಷ್ಟೊಂದು ಕಾಸ್ಟ್ಲಿ ಇದೆ. ಜನಕ್ಕೆ ಯಾಕೆ, ಸಾಮಾನ್ಯ ಜನಕ್ಕೆ ಯಾಕೆ ಕೊಡಬಾರ್ದು, ಯಾಕೆ ಮಾಡಬಾರ್ದು ಅನ್ನೋ ಉದ್ದೇಶ ಮಾಡಿಕೊಂಡು ಇವತ್ತೆಲ್ಲ ಕ್ಯಾಂಪನ್ನು ಅಳವಡಿಸಿದ್ದೀವಿ. ಜನ ಬಂದು ಭಾಳ ಖುಷಿ ಖುಷಿಯಾಗಿ ಹೋಗ್ತಾರೆ. ನಮ್ಮ ಕಾರ್ಯಕರ್ತ ಮುಖಂಡರು ಕೂಡ ಬಂದು ನನಗೆ ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಅಂತ ಹೇಳಿ ಬಯಸ್ತಾ ಇದ್ದಾರೆ. ಈ ಶಾಶ್ವತವಾಗಿ ಈ ಸ್ನೇಹ ವಿಶ್ವಾಸವನ್ನು ಉಳಿಸ್ಕೊತೇನೆ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದೆ ಎಲ್ರಿಗೂ.
ಓಕೆ, ನಮ್ಮ ಶಾಸಕರಾದ ಗೋಪಾಲಯ್ಯ ಅವರು ಆಗಮಿಸಿದ್ರು ಸರ್.
ಆಗ ಕೂಡ ಮಾಜಿ ಮಂತ್ರಿಗಳು ಗೋಪಾಲಣ್ಣವರು ಬಂದಿದ್ದರು. ಅವರು ಕೂಡ ನಾನು ಕೊನೆಯವರೆಗೂ ನಿಮ್ಮ ಜೊತೆ ಇರ್ತೇನೆ ಅಂತ ಹೇಳಿ ಕಿವಿ ಮಾತನ್ನು ಹೇಳೋದು ಭಾಳ ಖುಷಿ ಆಗ್ತದೆ. ಹಾಗೆ ಹೇಮಲತ್ ಹೇಮಲತ್ ಅವರು ಇವತ್ತು ನನ್ನ ಸಹೋದರಿ ಇವತ್ತು ತಂದೆ ಕಾರ್ಯ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಅದೊಂದೆಲ್ಲ ಒಂದು ಕಡೆ ಮೊದಲಿ ಬಲ ಅನಿಸುತ್ತೆ ನನಗೆ. ಅವರು ಬಂದರು ಭಾಳ ಚೆನ್ನಾಗಿರ್ತಿತ್ತು. ಹಾಗೆ ಕಾರ್ಯಕರ್ತ ಮುಖಂಡರೆಲ್ಲ ಬಂದಿದ್ದಾರೆ, ಅಭಿಮಾನಿಗಳು, ಕುಟುಂಬ ಎಲ್ಲವೂ ಸೇರಿದ್ದಾರೆ. ಭಗವಂತನಲ್ಲಿ ಈ ಶಕ್ತಿ, ಎಲ್ಲ ವಿಶ್ವಾಸವನ್ನು ಪ್ರೀತಿಯನ್ನು ಗೆಲ್ಲೋ ಶಕ್ತಿ ನಾನು ಕೊಡಲಿ ಅಂತ ಹೇಳಿ, ನನ್ನ ಜನರ ವಿಶ್ವಾಸ ಹೀಗೆ ಇರಲಿ ಶಾಶ್ವತವಾಗಿ ಅಂತೇಳಿ ಬಯಸ್ತೇನೆ.
Thank you.